ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ. ನೋಡೋಣ ಯಾವೆಲ್ಲ ಷೇರುಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ. ಅವು ನೆಗೆಟಿವ್ ಅಪ್ಡೇಟಾ ಅಥವಾ ಪಾಸಿಟಿವ್ ಅಪ್ಡೇಟಾ? ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಈ ಸ್ಟಾಕ್ಗಳನ್ನು ಇವತ್ತು ಅಬ್ಸರ್ವ್ ಮಾಡಬಹುದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲು ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ 69 ಪಾಯಿಂಟ್ಸ್ ಅಥವಾ 0.18% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹೈಲಿ ವಾಲಟೈಲ್ ಸೆಷನ್ ಕಂಡು ಬಂದಿದೆ. ಮೇ ಬಿ ಫೆಡ್ ಔಟ್ಕಮ್ ಬರೋವರೆಗೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಸಾಧ್ಯತೆ ಇರುತ್ತೆ. ದೊಡ್ಡ ಮಟ್ಟದಲ್ಲಿ ಮೂವ್ ಆಗೋದು ಇಲ್ಲ, ಮೇಲೂ ಹೋಗಲ್ಲ ಅಥವಾ ಕೆಳಗಡೆ ಹೋಗಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಅಷ್ಟೇ, ನಮ್ಮ ಮಾರ್ಕೆಟ್ ಅಲ್ಲೂ ಅಷ್ಟೇ. ನಾರ್ಮಲ್ ಪರ್ಫಾರ್ಮೆನ್ಸ್ ನೆನ್ನೆ ಕಂಡು ಬಂದಿದೆ, ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ, ಇಲ್ಲೂ ಕೂಡ 59 ಪಾಯಿಂಟ್ಸ್ ಅಥವಾ 0.35% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಮೆರಿಕನ್ ಮಾರ್ಕೆಟ್. ನಾಸ್ಡಾಕ್ ಆಗಲಿ ಅಥವಾ ಡೌ ಜೋನ್ಸ್ ಆಗಲಿ, ಎರಡು ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಬಟ್ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ನಾರ್ಮಲ್ ಆಗಿ ಕೊಟ್ಟಿದೆ. ನಂತರ ಎಡಿಆರ್ಗಳ ಪರ್ಫಾರ್ಮೆನ್ಸ್ಗೆ ಬಂದ್ರೆ, ಇನ್ಫೋಸಿಸ್ 1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಐಸಿಐಸಿಐ ಬ್ಯಾಂಕ್ ಫ್ಲಾಟ್ ಇದೆ. ವಿಪ್ರೋ ಕೂಡ 1% ಡೌನ್ ಇದೆ. HDFC bank ಕೂಡ ಫ್ಲಾಟ್ ಇದೆ. ನಂತರ ಡಾಕ್ಟರ್ ರೆಡ್ಡಿಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿದವೆ ಎಡಿಆರ್ಗಳು ಅಂತ ಹೇಳ್ಬೋದು. ನಂತರ FIIs DIIs activities ಕಡೆ ಬಂದ್ರೆ, ನಿನ್ನೆ FIIs net buying ಕಂಡು ಬಂದಿದೆ 2572 ಕೋಟಿ. At the same time DIIs ಕೂಡ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ 2764 ಕೋಟಿ. ಸೊ ಈ ಎರಡು ಕಡೆಯಿಂದ ಕೂಡ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಸೊ ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಪರ್ಫಾರ್ಮೆನ್ಸ್ ಅಂತ. ಓವರ್ ಆಲ್ ಎರಡು ಕಡೆಯಿಂದ ಇನ್ಫ್ಲೋ ಬರೋದಂತೂ ಖಂಡಿತ ಒಳ್ಳೆ ನ್ಯೂಸ್. ನೋಡೋಣ ಎಷ್ಟು ಮಟ್ಟಿಗೆ ಕಂಟಿನ್ಯೂ ಆಗುತ್ತೆ ಅಂತ. ನಂತರ ನೀವೆಲ್ಲರೂ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ, ಮೊನ್ನೆ ಯಾರೆಲ್ಲ ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಅವರಿಗೆ ನಿನ್ನೆ ಪೋರ್ಟ್ಫೋಲಿಯೋ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಮೇಜರ್ ಚೇಂಜಸ್ ಏನೂ ಇಲ್ಲ. ಎಸ್ಪೆಷಲಿ ರೈಲ್ವೇಸ್ ಅಶ್ವಿನಿ ವೈಷ್ಣವ್ ಹತ್ರನೇ ಉಳ್ಕೊಂಡಿದೆ, ಅವರನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ ರೋಡ್ ಟ್ರಾನ್ಸ್ಪೋರ್ಟ್ ನಿತಿನ್ ಗಡ್ಕರಿ ಅವರ ಹತ್ರನೇ ಇದೆ. ಸೊ ಇವೆರಡು ಮೇಜರ್ ಆಗಿದ್ವು, ನಮ್ಮ ಫೋಕಸ್ ಅಲ್ಲಿ ಇದ್ದವು. ಇನ್ಫ್ರಾ ಅಂಡ್ ರೈಲ್ವೆ ಎರಡು ಕೂಡ ಇನ್ಫ್ರಾದಲ್ಲೇ ಬರುವಂತವು. ಸೊ ಹಾಗಾಗಿ ಅವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ಅವರನ್ನೇ ಕಂಟಿನ್ಯೂ ಕೂಡ ಮಾಡಿದ್ದಾರೆ. ಸೊ ಈ ಕಾರಣದಿಂದ PSU sector focus ಅಲ್ಲಿ ಇದ್ದೇ ಇರುತ್ತೆ. ಜೊತೆಗೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಫೈನಾನ್ಸ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರಿ ಕಂಪನಿಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕೆಂತಂದ್ರೆ ಇಷ್ಟು ದಿನ ಒಂದು ಕುತೂಹಲ ಇತ್ತು, ಯಾರಿಗೆ ಯಾವ ಮಿನಿಸ್ಟ್ರಿ ಹೋಗುತ್ತೆ ಅಂತ. ಜೊತೆಗೆ ಸರ್ಕಾರದ ಸ್ಟ್ಯಾನ್ಸ್ ಏನಾಗಿರುತ್ತೆ, ಅದು ಕೂಡ ಫೋಕಸ್ ಅಲ್ಲಿತ್ತು. ಈಗಿನ ಡಿಸಿಷನ್ಗಳನ್ನ ನೋಡಿದ್ರೆ, ಆಸ್ ಆಫ್ now ಇಲ್ಲಿವರೆಗೂ ಬಂದಿರುವಂತಹ ಡಿಸಿಷನ್ಗಳನ್ನ ಸರ್ಕಾರದ ಸ್ಟ್ಯಾನ್ಸ್ ಅಲ್ಲಿ ಅಂತ ಬದಲಾವಣೆಗಳಾಗುವಂತ ಚಾನ್ಸಸ್ ತುಂಬಾ ಕಡಿಮೆ ಅನಿಸ್ತಿದೆ. ಬಟ್ ಸ್ಟಿಲ್ ನಮಗೆ ಪರ್ಫೆಕ್ಟ್ ಪಿಕ್ಚರ್ ಸಿಗಬೇಕು ಅಂತಂದ್ರೆ ಬಜೆಟ್ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಹಿಂಗೆ ಇರ್ಬೋದು ಅಂತ ಬರೀ ಊಹೆ ಮಾಡ್ಬೋದು ಅಷ್ಟೇ, ಬಿಟ್ರೆ ಪರ್ಫೆಕ್ಟ್ ಆಗಂತೂ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಊಹೆ ಮಾಡೋದಾದ್ರೆ ಸದ್ಯದ ಮಟ್ಟಿಗೆ ಇಲ್ಲಿವರೆಗೂ ಬಂದಿರುವಂತ ಡಿಸಿಷನ್ಗಳನ್ನ ನೋಡಿದ್ರೆ ಅಂತ ಬಿಗ್ ಚೇಂಜಸ್ ಆಗುವಂತ ಚಾನ್ಸಸ್ ಕಡಿಮೆ ಅನಿಸ್ತಿದೆ ನನಗೆ, ಬಟ್ ಗೊತ್ತಿಲ್ಲ. ಸೊ ಒನ್ಸ್ ಬಜೆಟ್ ಬಂದ್ರೆ ಎಲ್ಲವನ್ನೂ ಕೂಡ ಕನ್ಫರ್ಮ್ ಆಗುತ್ತೆ ಯಾವ ರೀತಿ ಸ್ಟ್ಯಾನ್ಸ್ ಇರುತ್ತೆ ಅಂತ. ಓವರ್ ಆಲ್ ಇವತ್ತು PSU ಸೆಕ್ಟರ್ನ ಸ್ಟಾಕ್ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಏನಾದರೂ ನೆಗೆಟಿವ್ ರಿಯಾಕ್ಷನ್ ಆಗುತ್ತಾ ಅಥವಾ ಪಾಸಿಟಿವ್ ಇರುತ್ತಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತಾ ಎಲ್ಲಾನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಡಿಸಿಷನ್ ಅನ್ನ ಈಗಾಗಲೇ ಮೋದಿ ಲೆಡ್ ಕ್ಯಾಬಿನೆಟ್ ತಗೊಂಡಿದೆ. ಸೊ ನೋಡಬಹುದು, approves government assistance for constructing 3 crore rural urban houses under PMAY. 3 ಕೋಟಿ ಮನೆಗಳಿಗೆ ಅಪ್ರೂವಲ್ ಕೊಟ್ಟಿದೆ government. One of the major decision ಅಂತಾನೆ ಹೇಳ್ಬೋದು, ರೂರಲ್ ಅಂಡ್ ಅರ್ಬನ್ ಎರಡು ಸೇರಿ. ಸೊ ಈ ಕಾರಣದಿಂದ ಹೌಸಿಂಗ್ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ನೀವು ಅಬ್ಸರ್ವ್ ಮಾಡಬಹುದು. ಮೇ ಬಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತಹ ಸಾಧ್ಯತೆ ಅಂತಂದ್ರೆ ಹುಡ್ಕೋದಲ್ಲಿ. ಸೊ ನಿನ್ನೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 7%. ಇವತ್ತು ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರೋ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ 3 ಕೋಟಿ ಹೌಸಿಂಗ್ ಸ್ಕೀಮ್ ಅಂತಂದ್ರೆ ಅದರಲ್ಲಿ ಹುಡ್ಕೋಗೆ ಒಂದಷ್ಟು ಬೆನಿಫಿಟ್ ಇದ್ದೇ ಇರುತ್ತೆ. ಹಾಗಾಗಿ ಹುಡ್ಕೋ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಅವಾಸ್ ಫೈನಾನ್ಷಿಯರ್ಸ್, ಇದು ಕೂಡ ಹೌಸಿಂಗ್ ಫೈನಾನ್ಸಿಂಗ್ ಕೆಲಸ ಮಾಡುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಇನ್ನು ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟಾಕ್ಗಳಿದಾವೆ. LIC home ಅಥವಾ housing finance, Aavas financier, PNB housing, GIC, India home loans, HUDCO, ನೋಡ್ಬೋದು ಎಷ್ಟೊಂದು ಸ್ಟಾಕ್ಗಳಿದಾವೆ ಅಂತ. ಇವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಮೇ ಬಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಸೆಕ್ಟರ್ಗೆ ಅಂದ್ರೆ ಹೌಸಿಂಗ್ ಸೆಕ್ಟರ್ಗೆ ಪ್ರಾಕ್ಸಿಯಾಗಿ ಕೆಲಸ ಮಾಡುವಂತ ಕಂಪನಿಗಳಿರ್ತವೆ. ಫಾರ್ ಎಕ್ಸಾಂಪಲ್ ಪೈಪಿಂಗ್, ಸೊ ಮನೆ ಕಟ್ತಾರೆ ಅಂತಂದ್ರೆ ಒಂದಷ್ಟು ಅವಶ್ಯಕತೆ ಇದ್ದೇ ಇರುತ್ತೆ. ನಂತರ ಸಿಮೆಂಟ್, ಪೇಂಟ್, ಸೊ ಈ ರೀತಿಯ ಕಂಪನಿಗಳನ್ನು ಕೂಡ ಬೇಕಿದ್ರೆ ಫೋಕಸ್ ಅಲ್ಲಿ ಇಡಬಹುದು. ಅವುಗಳಿಗೂ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಬೆನಿಫಿಟ್ ಆಗೇ ಆಗುತ್ತೆ. ಸೊ ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೇಜರ್ ಆಗಿ ಹುಡ್ಕೋ ಫೋಕಸ್ ಅಲ್ಲಿ ಇರುತ್ತೆ. ಸೊ ಆ ಸ್ಟಾಕ್ ಅನ್ನ ಮಿಸ್ ಮಾಡದೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ NLC India ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಲಿಕ್ಕೆ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ಅಪ್ ಟು $600 ಮಿಲಿಯನ್. ಆ ಕಾರಣದಿಂದ NLC India ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಸೊ ಓವರ್ ಆಲ್ ಸರ್ಕಾರಿ ಕಂಪನಿಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಜುಬಿಲೆಂಟ್ ಫುಡ್ ವರ್ಕ್ಸ್, ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಕಂಪನಿ 2000 ಸ್ಟೋರ್ಸ್ ರೀಚ್ ಆಗಿದೆ. ಅಂದ್ರೆ ಕಂಪನಿಯ ಸ್ಟೋರ್ಸ್ ಎಸ್ಪೆಷಲಿ ಡೊಮಿನೋಸ್ ಪಿಜ್ಜಾದಲ್ಲಿ 2000 ಸ್ಟೋರ್ಸ್ ಆಗಿದೆ. ಆ ಒಂದು ಅಪ್ಡೇಟ್ ಬಂದಿದೆ. ಒಂದು ಲ್ಯಾಂಡ್ ಮಾರ್ಕ್ ಅನ್ನ ತಲುಪಿದೆ ಅಂತ ಹೇಳ್ಬೋದು 2000 ಸ್ಟೋರ್ ಗಳನ್ನ ಸ್ಥಾಪನೆ ಮಾಡಿ. ಆ ಕಾರಣದಿಂದ ಜುಬಿಲೆಂಟ್ ಫುಡ್ ವರ್ಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ.
ನಂತರ Vodafone Idea ಕೂಡ ಸುದ್ದಿಲಿರುತ್ತೆ. ಕಾರಣ 13ನೇ ತಾರೀಕು ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದೆ. ಈ ಹಿಂದೆ ಕೂಡ ಆಗಲೇ ಫಂಡ್ ರೈಸಿಂಗ್ ಅನ್ನ ಮಾಡಿದೆ, ಅಗೇನ್ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ತಗೊಳ್ತಾ ಇದೆ. ಇದಕ್ಕೆ ಜಾಸ್ತಿ ಫಂಡ್ ನ ಅವಶ್ಯಕತೆ ಇದೆ, ಅದಕ್ಕೆ ಕಾರಣ ಕೂಡ ಗೊತ್ತಿದೆ. ನಾನು ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಜೊತೆಗೆ ಈ ಕಂಪನಿ ಸ್ಟ್ರಗಲ್ ಮಾಡ್ತಿರುವಂತ company. Most of the time ಏನಾಗುತ್ತೆ, ಈ ರೀತಿ ನ್ಯೂಸ್ ಬಂದಾಗೆಲ್ಲ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಅಂತ ಸಮಯದಲ್ಲಿ ತುಂಬಾ ಜನ ಬೈಯಿಂಗ್ ಕೂಡ ಮಾಡುವಂತ ಸಾಧ್ಯತೆ ಇರುತ್ತೆ. ನೀವು ಬೈಯಿಂಗ್ ಮಾಡೋದಾದ್ರೆ ಇವೆಲ್ಲ ವಿಷಯ ತಿಳ್ಕೊಂಡು ಬೈಯಿಂಗ್ ಮಾಡಿ ಅಷ್ಟೇ. ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ ಯಾವಾಗ್ಲೂ ಕೂಡ. ಇದೊಂಥರ ICU ನಲ್ಲಿರುವಂತ ಪೇಷಂಟ್ ತರ. ಪೇಷಂಟ್ ರೆಡಿಯಾಗಿ ಅಂದ್ರೆ ಹುಷಾರಾಗಿ ಬರ್ಬೋದು ಅಥವಾ ಬರ್ದೇನೋ ಇರ್ಬೋದು. ಸೊ ಆ ರೀತಿ ಕಂಡೀಷನ್ ಅಲ್ಲಿ ಇದೆ ಸದ್ಯದ ಮಟ್ಟಿಗೆ. ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಹಾಗೆ ನೀವು ರ್ಯಾಲಿ ಏನೋ ನೋಡಿ ಸುಮ್ಮನಿರಕ್ಕಾಗಲ್ಲ ಅಂತಂದ್ರೆ ಏನೋ 1,000ನೋ 2,000ನೋ 5,000ನೋ ಬೇಕಿದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಸಿದ್ರೆ ಆ ರೀತಿ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆದ್ರೂ ಕೂಡ ನನಗೇನು ತೊಂದರೆ ಇಲ್ಲ ಅನ್ನೋ ಅಷ್ಟನ್ನ ಇಲ್ಲಿ ಹಾಕ್ಬೇಕು ಅಷ್ಟೇ. ಪ್ರೈಸ್ ಕಡಿಮೆ ಇದೆ ಅಂತ ಲಕ್ಷ ಲಕ್ಷ ಕ್ವಾಂಟಿಟೀಸ್ ತಗೊಂಡ್ರೆ ಸ್ಟಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೋ ಗೊತ್ತಿಲ್ಲ. ನಂತರ HG infra engineering ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಸೋಲಾರ್ ಪವರ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಸ್ಟೆಪ್ ಡೌನ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಹಿಂದೆ ನಾನು ಇದ್ರ ಬಗ್ಗೆ ನ್ಯೂಸ್ ಕವರ್ ಮಾಡಿದ್ದೀನಿ. ಅಂದ್ರೆ ಕಂಪನಿ ಸೋಲಾರ್ ಪವರ್ ಸೆಕ್ಟರ್ಗೆ ಇಳಿದಿದೆ ಅನ್ನೋದನ್ನ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸಬ್ಸಿಡಿಯರೀಸ್ ಅನ್ನ ಫಾರ್ಮ್ ಮಾಡಿದೆ. ಈಗ ಮತ್ತೊಂದು ಸ್ಟೆಪ್ ಡೌನ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ward wizard innovations, ಇದಂತೂ ನಿನ್ನೆ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಸರ್ಕ್ಯೂಟ್ ಏನಾದ್ರೂ ಓಪನ್ ಆಗುತ್ತಾ, ಟ್ರೇಡ್ ಆಗುತ್ತಾ ಅಂತ ತುಂಬಾ ಜನ ಈಗಾಗಲೇ ಪ್ರಶ್ನೆ ಮಾಡಿದ್ದೀರಿ, ಸ್ಟಾಕ್ ನ ಬೈ ಮಾಡೋದು ಹೆಂಗೆ ಅಂತ. ಖಂಡಿತ ಸರ್ಕ್ಯೂಟ್ ಓಪನ್ ಆಗೋವರೆಗೂ ಬೈ ಅಂತೂ ಆಗೋದಿಲ್ಲ. ಸರ್ಕ್ಯೂಟ್ ಕೆಲವು ಸಲ ಯಾವಾಗ ಓಪನ್ ಆಗುತ್ತೆ, ಲೋಯರ್ ಸರ್ಕ್ಯೂಟ್ ಹೋದಾಗ ನಮ್ಗೆ ಸಿಗುತ್ತೆ. ಅಲ್ಲಿವರೆಗೂ ಯಾರು ಸೆಲ್ಲರ್ಸ್ ಇರೋದಿಲ್ಲ. ಅಂತ ಸಮಯ ಬರುತ್ತೋ ಇಲ್ವೋ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದ್ರೆ ಆಫ್ಟರ್ the market order ಹಾಕೊಡ್ರೆ ಕೆಲವು ಸಲ ಸಿಗುವಂತ ಚಾನ್ಸಸ್ ಇರುತ್ತೆ. ಬಟ್ ಅಲ್ಲಿ ರಿಸ್ಕ್ ಕೂಡ ಇರುತ್ತೆ. ಕೆಲವು ಸಲ ಆರ್ಡರ್ ಎಕ್ಸಿಕ್ಯೂಟ್ ಆದ್ಮೇಲೆ ಸ್ಟಾಕ್ ಮೇಲೇನೂ ಹೋಗ್ಬೋದು, ಕೆಳಗಡೆನೂ ಹೋಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಸ್ಕ್ ಇದ್ದೇ ಇರುತ್ತೆ ಇನ್ ಕೇಸ್ ಆ ರೀತಿ ಟ್ರೈ ಮಾಡ್ತೀರಿ ಅಂತಂದ್ರೆ. ಅಥವಾ ನಾರ್ಮಲ್ ಟ್ರೇಡ್ ಆಗೋವರೆಗೂ ವೈಟ್ ಮಾಡ್ಬೋದು, ಅದು ಕೂಡ ಒಳ್ಳೆ ಡಿಸಿಷನ್ ಆಗುತ್ತೆ. ನಂತರ ಪೂನಾವಾಲಾ ಫಿನ್ಕಾರ್ಪ್ ಅಲ್ಲಿ ನಿನ್ನೆ 8% ಡೌನ್ ಫಾಲ್ ಕಂಡು ಬಂದಿತ್ತು. ಕೆಲವರು ಪ್ರಶ್ನೆ ಮಾಡಿದ್ರಿ, ಏನಾದರೂ ನ್ಯೂಸ್ ಇತ್ತ ಸರ್ ಈ ಸ್ಟಾಕ್ ಡೌನ್ ಆಗ್ಲಿಕ್ಕೆ ಅಂತ. ಖಂಡಿತ ನ್ಯೂಸ್ ಇತ್ತು. ಅದೇನಂತಂದ್ರೆ ಬಲ್ಕ್ ಡೀಲ್ ಆಗಿದೆ. ಸುಮಾರು 76 ಲಕ್ಷ ಶೇರುಗಳು ಕೈ ಬದಲಾಗಿದೆ. ಹಾಗಾಗಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ RVNL ಸುದ್ದಿಯಲ್ಲಿರುತ್ತೆ. RVNL ಜೊತೆಗೆ ಸೈಮೆನ್ಸ್ ಇಂಡಿಯಾ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಬೆಂಗಳೂರು ಮೆಟ್ರೋದ ಒಂದು ಪ್ರಾಜೆಕ್ಟ್ ಈ ಎರಡು ಕಂಪನಿಗಳ ಕನ್ಸಾರ್ಷಿಯಂಗೆ ಸಿಕ್ಕಿದೆ. Engineering, supply, erection and testing and commissioning of 33 kV distribution and 750 volts rail traction electrification. ಈ ಪ್ರಾಜೆಕ್ಟ್ ಇದು ಎಷ್ಟು ಉದ್ದ ನೇಮು. ಶಾರ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ಮೆಟ್ರೋ ಎಲೆಕ್ಟ್ರಿಫಿಕೇಶನ್ ಪ್ರಾಜೆಕ್ಟ್ ಇದು. ಸೈಮೆನ್ಸ್ ಅಂಡ್ RVNL ಎರಡು ಕಂಪನಿಗಳು ಸೇರಿ ಮಾಡ್ತವೆ. ಈ ಕಾರಣಕ್ಕಾಗಿ ಎರಡು ಸ್ಟಾಕ್ಗಳು ಇವತ್ತು ಸುದ್ದಿಯಲ್ಲಿರುತ್ತವೆ. ಎರಡನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ IXIGO ನಿನ್ನೆ ಓಪನ್ ಆಗಿದೆ. ನಿನ್ನೆ ಈಗಾಗಲೇ ಓವರ್ ಸಬ್ಸ್ಕ್ರೈಬ್ ಆಗಿದೆ. ಜೊತೆಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು. ನಿನ್ನೆ 24% ಇತ್ತು, ಇವತ್ತು 30% ಹೋಗಿದೆ, ಸ್ವಲ್ಪ ಅಪ್ ಆಗಿದೆ. ಇವತ್ತು ಕೂಡ ಓಪನ್ ಇರುತ್ತೆ, ನಾಳೆ ಕೂಡ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ.
ಟ್ರೈ ಮಾಡಬಹುದು. As of now grey market premium ₹28 trade ಆಗ್ತಿದೆ. Issue price 93. Overall 121 ರುಪೀಸ್ಗೆ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ ಇದೇ ರೀತಿ ಪ್ರೀಮಿಯಂ ಮುಂದುವರೆದ್ರೆ. ಇದು ಡೈಲಿ ಕೂಡ ಚೇಂಜಸ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನೋಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಂತರ ಗ್ಲೋಬಲ್ ಮಾರ್ಕೆಟ್ ಅಥವಾ ನಮ್ಮ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡೋದಾದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ 59 ಪಾಯಿಂಟ್ಸ್ ಅಥವಾ 0.26% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇದನ್ನ ನೋಡಿದ್ರೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆಸ್ ಆಫ್ now ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಗಿಫ್ಟ್ ನಿಫ್ಟಿಯಲ್ಲಿ. ನಂತರ ಏಷ್ಯನ್ ಮಾರ್ಕೆಟ್ಸ್ ಅನ್ನ ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಮಾರ್ಕೆಟ್ಗಳು ಪಾಸಿಟಿವ್ ಇದೆ, ಕೆಲವು ಮಾರ್ಕೆಟ್ಗಳು ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ ಯಾವ ರೀತಿ ಓಪನ್ ಇರುತ್ತೆ ಅಂತ. ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಮೇ ಬಿ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ ಮಾರ್ಕೆಟ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.